ಏನಾಯ್ತು?
ರೀ, ಅವ್ರು ಪ್ರೆಸ್ ಅವರು ಬಿಡ್ರಿ,
ನಾನು ಕನ್ನಡ ಮಾತಾಡಲ್ಲ. ಒಂದು ನಿಮಿಷ, ಒಂದು ನಿಮಿಷ, ಸುಮ್ಮನಿರ್ರಿ
ಅಣ್ಣ, ಇಲ್ಲಿ ಯಾಕೆ ಸುಮ್ಮನೆ ಹುಡುಗರು
ಅವ್ರ ಪ್ರೆಸ್ ಅವರು
ಸುಮ್ಮನಿರ್ರಿ. ನಾನು ಕನ್ನಡ ಮಾತಾಡಲ್ಲ.
ನಾನು ಹಿಂದಿ ಮಾತಾಡೋದು ಏನಾಯ್ತು?
ಹಾಂ, ವ್ಯಾಪಾರ ಮಾಡ್ಬೇಕಾದ್ರೆ ನಾನು ಅಂದೆ ನಿಮಗೆ,
ನನ್ಗೆ ಗೊತ್ತಿಲ್ಲ ಅಷ್ಟೇ.
ನಿಮ್ಗೆ ಕನ್ನಡ ಗೊತ್ತಿಲ್ವಾ?
ಸ್ವಲ್ಪ ಸೈಲೆಂಟ್ ಮಾಡಿ ಅಷ್ಟೇ, ಓಕೆನಾ?
ಹೌದು. ನಿಮ್ಗೆ ಕನ್ನಡ ಬರಲ್ವಾ?
ಹಾ, ಮಾತಾಡಿ ಈ ಸೈಡ್, ಈ ಸೈಡ್ ಬೇಡ.
ಹಾಂ ಹೌದು. ಹಾಂ ಆಸೆ ಏನು ರೀ?
ಹಾ,
ಸರ್, ಅವರು ಹೊಸ ಹುಡುಗರು ಗೊತ್ತಿಲ್ಲ.
ಹಾಂ ಹೌದಾ?
ಮೇಡಮರೇ,
ನಿಮ್ಗೆ ಕನ್ನಡ ಬರುತ್ತಾ?
ನಾನೆಲ್ಲ ಗೊತ್ತಿಲ್ಲ, ನಾನು ಗೊತ್ತು,
ಕಲಿತಾ ಇದ್ರಲ್ಲ
चुप रहो, मैंने
ಓಕೆನಾ?
ಬಿಡ್ರಿ,
ಕನ್ನಡ ಮಾತಾಡಲ್ವಾ?
आपको क्या बोला? हेलो,
ಏಯ್, ಸೈಲೆಂಟ್.
ಕಲಿತಾ ಇಲ್ವೇನ್ರಿ ಈಗ?
ओए कुमकू, चुप रहो।
ಏನ್ ಕ್ಯಾ ಹುವಾ?
ಅಣ್ಣ, ಕಲಿತಾ ಇಲ್ವಾ ಇಲ್ಲಿ?
फिर मैं बोला ना, नहीं बोलना
ಕಲಿತಾ ಇಲ್ವಾ?
ಸುಮ್ಮನಿರ್ರಿ, ನಾವೇನು ಅವ್ರಿಗೇನು ಇದು
ಕನ್ನಡ ಕಲಿತಾ
है यहाँ बोलोगे आप
ಮಾಡಿದ್ವಾ?
ಇಲ್ವಾ?
कन्नड़ा ही बोलना पड़ेगा, आपको नहीं बोलना
ಒಂದು ನಿಮಿಷ
ಯಾವ
बाहर जाओ।
नहीं बोलेगा तो क्या कर लेगा?
ಪ್ರೆಷರ್ ಆಗೋದು ನನಗೆ ಗೊತ್ತ್ರಿ. ನಾವು ನನಗೂ ಈಗ ಬಹಳ ವಯಸ್ಸಾಗಿದೆ, ಇಲ್ಲ ಹಾಸನದವ್ರೆ
ರೇ, ಸುಮ್ಮನಿರ್ರಿ, ಹೋಗ್ಲಿ. ಆಯ್ತು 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 ಬಿಡ್ರಿ.
ಆಯ್ತು ಬಿಡಿ ಸಾ. ಅವರು ಹಂಗ ವಾದ
ಮತ್ತೇನ್ ಮಾಡ್ಕೊಳ್ತೀರಾ?
ರೇ, ನಾನು ಹೇಳಿದ್ದು
ಮಾಡಿದ್ರು
ಕಲಿತಾ ಕಲಿತಾ ಇದಾರಲ್ಲ,
नहीं बात करेगा तो क्या
ಏನು
ಅವರು ಆರ್ಗ್ಯೂ ಮಾಡಿದ್ ಕೇಳಿತ್ತು.
प्रॉब्लम है?
ಕಲಿತಾ ಇದಾರೆ, ಹೇಳ್ತಾ ಇದಾರಲ್ಲ, ಹೇಳ್ತಾ ಇದಾರಲ್ಲ, ಬರ್ತಾ ಇದೆಯಲ್ಲ ಕನ್ನಡ, ಬರ್ತಾ ಇದೆಯಲ್ಲ, ಕನ್ನಡ ಬರ್ತಾ ಇದೆಯಲ್ಲ, ಕಲಿತಾ ಇಲ್ವಾ?
ರೇ, ಸುಮ್ಮನಿರ್ರಿ ಫಸ್ಟು ನೀವು. ಹಾಂ, ಎಲ್ಲಿ ಬರ್ತಾಯಿದೆ?
ए, खाली कर यहाँ से।
ರೇ, ನಾವ್ ಹಂಗಂತ ಹೇಳಿಲ್ಲ
ಹಾಂ
ಹಾ,
ಕಣ್ರಿ
ಹಾಂ, ಈ ಥರ ಇದ್ದರೆ ವ್ಯಾಪಾರ ಮಾಡೋಕ್ಕಲ್ಲ ನೀವು. ಆಯ್ತಾ ಮೇಡಮ್? ರೀ, ಏನಾಯಿತು?
ಏನಾಯ್ತು? ಈ ಸೈಡ್ ನೋಡಿ ಅಷ್ಟೇ ಅಣ್ಣ.
बोलो ना आपको, मैंने
ಕನ್ನಡ ಮಾತಾಡ್ತಾ ಇದಾರಲ್ಲ.
ಹಾಂ ಆಯಿತು, ನಿಮ್ಗೆ ಹೇಳಿದ್ದೇನಂತೆ ಅಂದೆ?
आपको क्या बोला मैं? हेलो, सुना ही नहीं दे रहा है
ಮೇಡಮರೇ.
कह दो ये साइलेंट हो जाने बैठ देना थोड़ा यहाँ से।
तो बोला आपको बाहर जाने को बोल रहा हूँ, समझ नहीं आ रहा है। बाहर जाने को बोल रहा हूँ, समझ नहीं आ रहा है। आप यहाँ हो कर्नाटक में, आपको कन्नड़ा सीखना ही पड़ेगा।
ये वीडियो बना रहा है कुत्ता जैसा, भी मुंह से गाली निकलेगा मतलब नहीं है।
ಹಾಂ, ಅಲ್ಲೇ ಬರುತ್ತದು, ನ್ಯೂಸಲ್ಲಿ ಬರುತ್ತದು.
ನಾವೇನು ಹೇಳ್ತಾ ಇದ್ದೀನಿ,
ವಿಡಿಯೋ ಮಾಡಿ ಏನಾಗಲ್ಲ ಅಷ್ಟೇನಾ?
ಹೌದಾ? ಹಾಂ, ನಿಮ್ಗೆ ಕನ್ನಡ ಬರ್ತಲ್ವನ್ರಿ?
ಥು, ಸಾಲ ना ಮಾತಾಡೆ, नहीं बात करेगा क्या कर लेगा तू?
ಓ ಎಸ್, ಏನು ಮಾಡ್ತೀರಿ?
ಹೊಸ ಹುಡುಗರು
ನಾ
ಯಾಕೆ ಅಷ್ಟೊಂದು ಇದ್
ಅಣ್ಣ, ಯಾಕೆ ಅಷ್ಟೊಂದು
ಮಾತಾಡಲ್ಲ,
ಮಾಡ್ಕತ್ತೀರಿ?
ನಾ ಇಲ್ಲ, ನಾನು ಹಿಂದಿ ಅಷ್ಟೇ.
ಮಾತಾಡ್ತೀರಾ
ಕನ್ನಡ ಬರಲ್ವಾ?
ಇಲ್ಲ
ಅಣ್ಣ? ಹೊಸ ಹುಡುಗರು
ಕನ್ನಡ ಮಾತಾಡಿ ವ್ಯಾಪಾರ
ಇಲ್ಲ, ನಾ
ನೀವು ಯಾಕೆ ಗಲಾಟೆ ಮಾಡ್ತೀರಾ?
ಮಾಡ್ರಿ.
ಮಾತಾಡಿ ಇಲ್ಲ, ಒನ್ಲಿ ಹಿಂದಿ ಅಷ್ಟೇ.
ನಿಮಗೆ ಕನ್ನಡ ಬರಲ್ವಾ?
ಇಲ್ಲ,
ಮತ್ತು ಕನ್ನಡ ಮಾತಾಡಿ ಅಂದ್ರೆ ನೀವು.
ಏಯ್ ಸೈಲೆಂಟ್ ಮಾಡಿ ಅಷ್ಟೇ.
ಹ್ಞೂ ಎಸ್, ವೆರಿ ಗುಡ್, ಸೂಪರ್.
ಸೊ ಇವ್ರು ಯಾಕ್ರಿ ಹಿಂಗ ಆಡ್ತಾರೆ?
ಯಾಕ್ರಿ ಬರಲ್ಲ ನಿಮಗೆ ಕನ್ನಡ?
तो बोलो, जिद करो, आपको कन्नड़ा सीख लो
ಇಲ್ಲ ಬರಲ್ಲ.
ಯಾಕೆ ಮೇಡಮ್?
ಏ ಸೈಲೆಂಟ್ ಅಣ್ಣ.
ಅಡು ऊपर ಆಯ್ತು ಅಣ್ಣ, ಮಾತಾಡಿ ಕರ್ದಿರ.
ಯಾರು ಇವರು? ಯಾರು ಸರ್ ಯಾರು ಸರ್ ಇವರು?
ಅದೇ ಹೊಸ ಹುಡುಗರು ಏನು ಹೇಳಕ್ ಆಗಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ ನಾ.
ಅಲ್ಲ, ಇವ್ರು ಯಾರು ಯಾಕೆ ಹಿಂಗೆ ಆಡ್ತವ್ರೆ?
ಆಯ್ತು ಬಿಡ್ರಿ.
वीडियो बना रहे हैं, बोल रहे कन्नड़ा में बात करो। मैं कहा, क्यों कन्नड़ा में बात करूंगी? वो बात कर रहा है ना,
ಯಾಕಣ
ಹೇಳಿ ಸರ್, ಏನು?
तो उसको क्या प्रॉब्लम हो रही है?
ಏನು? ಈಗ ಒಂದು ವಿಚಾರ ಅಂದರೆ ನಾನು ಹೇಳ್ತಿದ್ದೆ, ಈ ರೇಟಲ್ಲಿ ಹೇಳಿ ಅಂದೆ. ಇವರು ನಾವು ಕನ್ನಡ ಮಾತಾಡಿ ಹಿಂದಿನ ಮಾತಾಡಿ ಏನು ಮಾಡ್ತೀವಿ, ಏನು ಕಿತ್ಕತೆ ಅಂತವ್ರು ಇವ್ರು. ಏನು ಮಾಡ್ತೀರಿ?
मैं उसे हिंदी में भी बात ना करूं?
ಎಲ್ಲ ರೆಕಾರ್ಡ್ ಇದೆ ಕಣ್ರಿ. ಹಾಂ ಹೇಳಿ, ಹಿಂದೆ ಹೊಸ ಹುಡುಗ್ರೆ ಯಾರೇ ಆಗಲಿ.
ಅದಕ್ಕೆ ಹೊಸ ಹುಡುಗರು ಅದೇ ಹೇಳ್ತಾ ಇದೀನಿ, ಹೊಸ ಹುಡುಗರು ಇದೆ ಅಣ್ಣ, ಅದೇ ತಪ್ಪಂದ್ರೆ ಬೇಡ ಅಂತ
ಹಾಂ ಅಣ್ಣ, ನಾನು ನ್ಯೂಸ್ ರಿಪೋರ್ಟ್ರು.
ಗೊತ್ತಾಯ್ತು ಗೊತ್ತಾಯ್ತು
ಅದಾಯ್ತು.
ಅಟ್ಲೀಸ್ಟು ಇವ್ರು ಹಿಂಗೆ ಇದು ಮಾಡಿದ್ರೆ ಇವ್ರನ್ನ ಹೆಂಗ್ರಿ ಇದು ಮಾಡ್ತೀರಿ ನೀವು?
हिंदी में बात कर रही हूँ तो वीडियो बना रहे हैं।
ಥೋ ಮೇಡಮ್, ಸುಂದ್ರಿ, ಯಾಕೆ
ಅಯ್ಯೋ ತಂದೆ ನಮ್ಮ, ಇಷ್ಟೊಂದು ನೋಡಿ, ಇಷ್ಟೊಂದು ಸ್ಕೀನ್ ಸೀನ್ ಕ್ರಿಯೇಟ್ ಮಾಡ್ತೀರಿ ನೀವು.
ಬಿಡಿ ಬಿಡಿ ಸರ್, ಬಿಡಿ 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 ಬಿಡಿ.
देखो अभी भी वीडियो बना रहे हैं भैया।
ಎಸ್ ಹೌದು, ವಿಡಿಯೋ ಮಾಡ್ತೀನಿ ನಾನು.
मैं हिंदी में बात करेगा, आपको
ಅರೆ
ಬಿಡಿ ಬಿಡಿ ಸರ್, ಬಿಡಿ.
प्रॉब्लम क्या हो रहा है?
ಫೇರ್ ಭಾಯ್ ಆಯ್ತು ಅಣ್ಣ.
ಸುಮ್ಮನಿರ್ರಿ ಅಣ್ಣ, ಒಂದು ನಿಮಿಷ, ನಾನು ಮಾತಾಡ್ತಿದ್ದೆ.
ಹಾಂ, ಹೇಳಿ ಹೇಳಿ.
ಒಂದು ವಿಚಾರ ಏನು ಗೊತ್ತಾ, ಇದೇನು ಇದೇನು ಎಷ್ಟು ಅಂತ ಕೇಳ್ತಿದ್ದೆ.
ಆಯ್ತು,
ರೇ, ನಮಗೆ ಹಿಂದಿನ ಕನ್ನಡ ನಮ್ಗೆ ಅರ್ಥ ಆಗುತ್ತೆ ಹೇಳ್ರಿ ಅಂದರು.
ऐसा है तुम्हारा आना
ಆಮೇಲೆ ನೋಡ್ರಿ ಏನಂತಾರಂದ್ರೆ, ನಾವು ಹಿಂದಿನ ಮಾತಾಡ ಕನ್ನಡ ಮಾತಾಡ ಏನು ಮಾಡ್ಕೊತೀರಂತ ಮಾತಾಡ್ತಾರೆ ಹಿಂದಿಲಿ. ಎಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ ಆಯ್ತಾ.
ಬಿಡಿ ಬಿಡಿ, ಏನು ಬಿಡಿ ಸರ್, ಮಕ್ಕಳು ಮಾಡ್ತಾರೆ.
ಒಂದು ವಿಚಾರ ನನಗೆ ಒಂದು ವಿಚಾರ ಸುಮ್ಮನೆ ಸೈದ್ ಮಾಡ್ಕೋಬೇಡಿ ಆಯಿತು.
ಅಯ್ಯೋ
ಹ್ಞೂ, ಎಷ್ಟು ರೇಟ್ ಹೇಳಿ ಫಸ್ಟು.
ಯಾವ್ದಿಲ್ಲ ಅಣ್ಣ?
ರೇಟ್ ಹೇಳಿ ನಾನು ಕೇಳ್ತೀನಿ, ಅವ್ನು ಬರ ಕೇಳ್ತೀನಿ ನಾನು.
ಐನೂರ ಐವತ್ತೈದು.
ಹ್ಞೂ, ಕನ್ನಡದವ್ರೇ, ನೀವು ಹಿಂದಿರ್ ಕರ್ಕ ಬಂದ್ಬಿಟ್ಟು
ಅಲ್ಲ ರೀ, ನಾವು ಈಗ ಕರ್ನಾಟಕದವ್ರ ಆಗ್ಬಿಟ್ಟು ನೀವು
ಇರಲಿ ಸರ್. ಅಯ್ಯೋ,
ರೇ, ನೀವು ಹಿಂದಿರ್
ನೀವು
ಹುಡುಗರು ತಪ್ಪು ಮಾಡ್ಬೋದು,
ನೀವು ಹಿಂದಿರ
ಅಷ್ಟೊಂದು ಆರ್ಗ್ಯುಮೆಂಟ್ ಮಾಡ್ತೀರಲ್ಲ ಮೇಡಮ್ ನೀವು.
ಏನು ಮಾಡ್ತೀರಾ ಸರ್?
ಕರ್ನಾಟಕ ಇದು, ನಮ್ಮ ಹಾಸನ ಜಿಲ್ಲೆ ಇದು.
ಅವ್ರ ಕಡೆ ನಾನು ಬಂದು ಆಯ್ತಾ ಸರ್?
ಕ್ಷಮೆ ನೀವು ಪಾಪ, ನೀವು ಹಿರಿಯರ್, ನೀವು ಕೇಳೋದು ಬೇಡ ನಮಗೆ.
ಓಕೆ ಓಕೆ ಸರ್, ಆಯಿತು ಸರ್.
ನೀವು ಆ ಹುಡುಗಿ ಹಂಗಿದೆ ಅಂತಂದ್ಮೇಲೆ ನಮ್ಗೇನ್ರಿ ಅವರು? ನೀವು ಅಲ್ಲಿ ನಮ್ ಈಗ ಆ ಹುಡುಗಿ ಒಂದು ಕ್ಷಮೆ ಕೇಳ್ಬೇಕು ನಮಗೆ. ಆ ಹುಡುಗಿ ಹಂಗಂದ್ ಬಂದ ಹೇಳ್ತೈತೆ.
ನಿಮ್ಮ ತಂಗಿ ಇದೆ ಸರ್, ಅಕ್ಕ ಇದ್ದಂಗೆ ಇನ್ನೇ ಸರ್.
ನನ್ನ ನನ್ನ ತಂಗಿ ಥರನೇ, ನನ್ನ ಅಕ್ಕ ತಂಗಿ ಥರ ನಾವು ಇದು ಮಾಡ್ತೀವಿ.
ಇಲ್ಲ ಮತ್ತೆ ನಾ ಇನ್ನು ಮತ್ತೆ ಅದೇ ಅಲ್ವಾ?
ಮತ್ತೆ ಏನು ಹಿಂದಿನೇ ಮಾತಾಡೋದು ಏನೀಗ?
ನಾನು ಹಿಂದಿನೇ ಮಾತಾಡೋದು ಏನೀಗ?
ಏನು ಕಿತ್ಕತ್ ಏನು ಮಾಡ್ತೀಯ ಅಂದ್ರೆ ಇಲ್ಲಿದೆ
यहाँ हुआ मैं तो बोले
ಏನು ಎಂಥದರಾಗ್ಲಿ ನೀವು ಹೊರಗಡೆ ಕರ್ಕೊಬಂದು ಇದು ಮಾಡಂಗಿಲ್ಲ ನೀವು.
ಆಯಿತು ಸರ್, ಈಗ ಆಯ್ತಲ್ಲ ಸರ್, ಅಲ್ವಾ ಸರ್? ಮತ್ತೆ ಹಾಂ ಹಾಂ
ಮಾರ್ವಾಡಿ ಮಾರ್ವಾಡಿ ಯಾರೇ ಇದ್ರೂ ಪರವಾಗಿಲ್ಲ, ಮಾರ್ವಾಡಿ ಮಾರ್ವಾಡಿ ವಿಚಾರ ಇಲ್ಲಿ ಬಂದು ನಮ್ಮ ಹಾಸನ್ ಡಿಸ್ಟಿಕಲ್ಲಿ ಅಷ್ಟೇ. ಹಾ, ನೀವು ಹೆಂಗಾರ ಇದು ಮಾಡ್ಕೊಳ್ಳಿ, ನನಗೆ ಗೊತ್ತಿಲ್ಲ. ಅವ್ರು ಹೆಂಗಾರ ಇದು ಮಾಡ್ಕೊಳ್ಳಿ, ಬೇರೆ ಏನೇ ಇದು ಮಾಡ್ಕೊಳ್ಳಿ, ನಮಗೆ ಏನು ರೀ. ಈಗ ಒಂದು ವಿಚಾರ, ವ್ಯಾಪಾರಕ್ಕೆ ಬಂದಿದ್ದೀವಿ ನಾವು. ನಾವು ಇನ್ನೊಂದು
ಇದು ಹೋಯ್ತಾ?
ಆಯ್ತಣ್ಣ, ಹೊಸ ಹುಡುಗರು ಇದೆ, ಗೊತ್ತಿಲ್ಲ ಅಣ್ಣ ಅದಕ್ಕಿಂತ.
ಅಣ್ಣ, ನಾನು ಇನ್ನೊಂದು ಹೆಣ್ಮಕ್ಳನ್ನ ಚುಡಾಯಿಸೋಕಾಗಲಿ ಮತ್ತೆ ಇನ್ನೊಂದು ಬಂದಿರಾಗಲಿ, ಅವನು ಸಾಲೆ ಕುತ್ತೆ ಏನ್ರಿ ವಿಡಿಯೋದಲ್ಲಿದೆ ಅದು, ನಾಳೆ ತೋರಿಸ್ತೀನಿ ನಾನು ಏನಂತ. ಆಯ್ತು, ಈಗ ತಾಳ್ರಿ ಸರ್,
ಈ ನಾಳೆ ಇದು ಹೊರಗಡೆ ಹೊರ ಬಂದೆ ಬಂದು ಬಂದ್ರೆ
ತಾಳಿ ಸರ್, ನಾನು ಬರ್ತಿದ್ದೆ, ನಾನು ಬರ್ತೀನಿ, ವಿಡಿಯೋ ಮಾಡ್ಕೊತೀನಿ ನಾನೆಲ್ಲ. ನಡ್ರಿ ಸರ್, ತಾಳಿ ಸರ್, ತಾಳಿ ಸರ್,
ಕೊಂಡು ಕೊಚ್ಚ ಪಡಿಕೊಂಡು
ತಗೊಳ್ಳಿ. ಯಾವ ಅಂಗಡಿ ಇದ್ದೀರಿ? ಬ್ಯಾಗ್ ತಾನಂತ ಬಂದ್ರೆ ಏನ್ರಿ? ಏನು ಆ ಹುಡುಗಿ ಯಾರನ್ನ ಬೇರೆ ಇದು ಮಾಡ್ಕೊಬಿಟ್ಟು ಹಂಗೆ ಹಿಂಗೆ ಅಂತ ಇದು ಮಾಡೋದು? ಅವರೇ ಯಾರೋ ಯಾರಪ್ಪ ಅದು, ಮಾರ್ವಾಡಿ ಮಾರ್ವಾಡಿ ಲೇಡೀಸ್ ಸೈಡ್ ಇದು ಮಾಡ್ಕೊಬಿಟ್ಟು, ಏ ಕನ್ನಡ ಬರಲ್ಲ ಏನು ಏನು ಮಾಡ್ತೀಯ ಹಂಗೆ ಹಿಂಗೆ ಅಂತ ಅಂದ್ಬಿಟ್ರೆ ಹೊರಗಡೆರಾಗ್ಲಿ ಏನಕ್ಕೆ ರೀ ಅವ್ರನ್ನ ಸೇರ್ಸ್ಕೋಬೇಕು? ಹೊಟ್ಟೆ ಪಾಡು ಬರಲಿ, ಇವ್ರು ಯಾಕ ಅವ್ರು ಯಾಕೆ ಹಂಗಂದ್ರೆ ಇವರು ಅಂಗಡಿಗೆ ನಾಳೆಗೆ ಸ್ಟೇಟ್ ನ್ಯೂಸಲ್ಲಿ ಬರುತ್ತೆ, ಕುತ್ತೆ ಗಿತ್ತೆ ಈ ಕುತ್ತೆ ಆ ಕುತ್ತೆ ಅಂತ ಹೇಳಿದ್ ಮಾಡ್ಬೇಕಾ? ನಾಯಿಗಳ ನಾವು ಕಸ್ಟಮರ್ ನಾಯಿಗಳೇನ್ರಿ? ನಾನು ಇಲ್ಲಿಗೆ ಬರ ಅಂತ ಹೇಳಿದೆ, ನಮ್ಮ ಬಿಲ್ ಕಲೆಕ್ಟರ್ ಬಂದು ಇಲ್ಲಿ ಬನ್ನಿ ಸಾ, ಇಲ್ಲಿ ಬ್ಯಾಗ್ ಇದೆ ಅಂತ ಅಂದ್ರು. ಇಲ್ಲಿ ಬನ್ನಿ ಅಂತ ಅಂದ್ ನಾನು. ಸರ್ ಬನ್ನಿ ಸರ್, ನಾವು ಕಸ್ಟಮರ್ಸ್ ಈಗ ಏನ್ ಗೊತ್ತಾ, ನಾಯಿಗಳು ಏನು ಮಾಡಂಗಿಲ್ಲ.
ಸರ್
ಇವತ್ತಿನ ದಿನದಲ್ಲಿ ಕಸ್ಟಮರ್ಸ್ ಏನ್ ಬಂದು ನಾಯಿಗಳಾಗಿದೀವಿ.
ಸರ್ ನೀವು ನೋಡಿಲ್ಲ, ನೀವು ಬಂದು ನೋಡಿಲ್ವಾ?
ಬನ್ನಿ ಸರ್, ಏನ್ ನೋಡಿತ್ತೀರಿ ನೀವೇನ್ರಿ ಹಿರಿಯರಾಗಿ ಎಂತೆಂತ ಎಂತ
ಅರೆ ಸರ್, ನಮ್ಗೆ ಗೊತ್ತಿಲ್ಲ, ನಾವು ಹೊರಗಡೆ ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ.
ನಾನೇನು ಮಾತಾಡಲ್ಲ, ಬನ್ನಿ ಬಿಡಿ ಸರ್.
ನಿಮ್ಮ ತಂದೆ ಇದ್ದಾಗಿದ್ದೀವಿ, ಸ್ವಲ್ಪ ಮರ್ಯಾದೆ ಕೊಡಿ ಸ್ವಲ್ಪ.
ಸರ್ ನೋಡಿ ಸರ್, ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷ, ಹೇಳ್ತೀನಿ ಕೇಳಿ.
ನಾವು ಹಾಂ ಗೊತ್ತಾಯ್ತು.
ನಾನೊಬ್ಬ ಗ್ರಾಮ ಪಂಚಾಯತ್ ಅಧ್ಯಕ್ಷ, ನಮ್ಮ ಮನೆಯವರು ಅಧ್ಯಕ್ಷರಿದ್ದಾರೆ. ಬಟ್ ನಾನು ಒಂದು ರಿಪೋರ್ಟ್ ಇದ್ದೀನಿ. ಬಟ್ ನಾನು ಬಂದಾಗ ಯಾರೇ ಆಗ್ಲಿ, ಇವತ್ತು ಬೆಂಗಳೂರು ಹೋಯ್ತು ಸರ್. ಇವತ್ತು ಹಾಸನ್ ಡಿಸ್ಟಿಕಲ್ಲಿ ನಾವು ಕನ್ನಡನ ಮಾತಾಡಲ್ಲ, ಏನೋ ಕುತ್ತೆ ಗಿತ್ತೆ ಅಂದ್ರೆ ನಾಯಿ, ನಾವು ನಾಯಿ ಕಸ್ಟಮರ್.
ಅದೇ ಸರ್, ಅಯ್ಯೋ ಮತ್ತೆ ಸರ್ ಬಿಚ್ಚಾಕಿ, ಅದು ಬಿಚ್ಚಾಕಿ ಬಿಚ್ಚಾಕ್ಬಿಡಿ ಅದು ಆಯಿತಾ?
ನಾನು ಅದ್ ನಾಳೆಗೆ ಬರುತ್ತದು, ನಾಳೆಗೆ ಬರ್ಸ್ತೀನದ, ಆಯ್ತು.
ಹುಡುಗಿ ಹೋಗಾಯ್ತು, ಹುಡುಗಿ ಆಗಲೇ ಸಿಟ್ಟು ಮಾಡ್ಕೊಂಡು
ಹೋಗ್ಲಿ ಹೋಗ್ಲಿ ಬಿಡಿ ಸರ್. ನೀವು ನೀವಿತ್ತಿರಲ್ಲ, ನೀವು ಓನರ್ ಏನಿತ್ತೀರ ಅದು ಓನರಿಗೆ ಬರುತ್ತದು.
ಓಕೆ ಸರ್, ಓಕೆ ಸರ್, ಓಕೆ ಆಯ್ತು, Thank you.
ಆಯ್ತು ಆಯ್ತು, ಡನ್. Parvati bags ಆಯ್ತು, ಓಕೆ.
Incoming call from Beatrice.